ಹಾಯ್ ಫ್ರೆಂಡ್ಸ್, ಇವತ್ತಿನ ಒಂದು ಡೇ ವ್ಲಾಗ್ ತುಂಬ ಸೂಪರಾಗಿರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಹಳ್ಳಿಯಲ್ಲಿ ನಮ್ಮ ಜೀವನ ಹೇಗಿರುತ್ತೆ ಅಂತ ಈ ಒಂದು ವ್ಲಾಗ್ ಮುಖಾಂತರ ಶೇರ್ ಮಾಡ್ಕೊಳ್ತೀನಿ. ಬೆಂಗಳೂರಲ್ಲಿ ನಮಗೇನಾದರೂ ಬೇಕು ಅಂದರೆ ನಾವು ಫಸ್ಟು ಹೋಗೋದೇ ಶಾಪ್ಗೆ ಹೋಗ್ತೀವಿ, ಇಲ್ಲಾಂದರೆ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಳ್ತಾ ಇರ್ತೀವಿ. ಬಟ್ ಇಲ್ಲಿ ಏನಂದರೆ ನಮ್ಮ ಈ ಒಂದು ಹಚ್ಚ ಹಸಿರು ಮಧ್ಯದಲ್ಲಿ ಏನು ಸಿಗುತ್ತೋ ಅದರಲ್ಲೇ ಪ್ರತಿಯೊಂದು ಅಡುಗೆ ಊಟ ಮಾಡ್ಕೊಂಡು ಊಟ ಮಾಡೋದಿರುತ್ತೆ. ಯಾಕಂದರೆ ಬೇಕು ಅಂದಿದ ತಕ್ಷಣ ಇಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಪದಾರ್ಥಗಳು ಸಿಗೋದಿಲ್ಲ. ಇದು ಬಂದು ನಮ್ಮ ಹೊಳೆ ಪಕ್ಕ ಇರುವಂಥ ಒಂದು ದೊಡ್ಡ ಮೀನಿನ ಹೊಂಡ. ಇದನ್ನು ಕೂಡ ಒಂದು ಪುಟ್ಟ ಕೆರೆ ಅಥವಾ ಹೊಳೆ ಅಂತಲೂ ಕೂಡ ಕರಿಬೋದು. ಯಾಕಂದರೆ ಇದು ನಮ್ಮ ತೋಟದ ಪಕ್ಕನೇ ಇರೋದು. ಜೊತೆಗೆ ನಮ್ಮ ಒಂದು ತೋಟದ ಪಕ್ಕನೇ ಕಾವೇರಿ ಹೊಳೆ ಇದೆ. ಆ ಕಾವೇರಿ ಹೊಳೆಗೆ ಅಟ್ಯಾಚ್ ಆಗಿಯೇ ಇದೊಂದು ದೊಡ್ಡ ಹೊಂಡ ಮಾಡಿ ಇಲ್ಲಿ ಮೀನು ಸಾಕ್ತಾರೆ. ಪ್ರತಿ ವರ್ಷವೂ ನಾವು ಊರಿಗೆ ಬಂದಾಗ ಬರೋದು, ಈ ಹೊಂಡ ನೋಡೋದು, ಹೋಗೋದು. ಬಟ್ ಇಲ್ಲಿ ಯಾವತ್ತೂ ನಾವು ಮೀನು ತೊಗೊಂಡು ತಿಂದಿದ್ದೇ ಇಲ್ಲ. ಆದರೆ ಇದೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು ನಾವು ಮೀನನ್ನ ಇವ್ರ ಹತ್ರ ತೊಗೊಂಡಿದ್ದು. ಯಾಕಂದರೆ ಹಿಂದಿನ ದಿನ ಸುಮ್ಮನೆ ಹೀಗೆ ಮಕ್ಕಳು ನಾವು ಎಲ್ಲ ನೋಡೋಣ ಅಂತ ಹೇಳಿ ಬಂದ್ವಿ. ಆವಾಗ ಅದೇ ಟೈಮ್ಗೆ ಅವರು ಕೂಡ ಬಂದಿದ್ದರು. ಅಂದರೆ ಮೀನು ಸಾಕೋರು, ಮೀನು ಸಾಕ್ತಿದ್ದಾರೆ ಅವರು. ಹಾಗೆ ಹೇಳಿದ್ರು, ಪ್ರತಿ ವರ್ಷ ಬರ್ತೀರಾ ನೋಡ್ತೀರಾ, ಈ ವರ್ಷ ನಾವೇ ಕೊಡ್ತೀವಿ ನಿಮಗೆ ಮೀನನ್ನು ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಅಂತ ಹೇಳಿದ್ರು. ಬಟ್ ಇಲ್ಲೆಲ್ಲ ಏನಂತಂದರೆ ಫುಡ್ ಹಾಕೋಕ್ಕೆ ಏನು ಬರ್ತಾರೆ, ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ 3 ಟೈಮ್ ಬರ್ತಾರೆ ಅನಿಸುತ್ತೆ ಮೀನಿಗೆ ಫುಡ್ ಹಾಕೋಕ್ಕೆ ಅಂತಲೇ. ಆವಾಗ ಮೀನನ್ನ ಇದನ್ನು ಇಟ್ಕೋಬೇಕು. ಹಾಗಾಗಿ ಅವರಂದರು ನಾಳೆ ಬೆಳಗ್ಗೆ ಹೇಗೂ ನಾಳೆ ಭಾನುವಾರ ಅಲ್ವಾ, ಇಲ್ಲೇ ಕೊಡ್ತೀವಿ, ಫಿಶ್ ಇಟ್ಕೊಡ್ತೀವಿ ಅಂತ ಹೇಳಿದರು. ಹಾಗಾಗಿ ಫಿಶ್ ಹಿಡಿಯೋದಕ್ಕೆ ಮಕ್ಕಳೆಲ್ಲರೂ ಕೂಡ ಬಂದಿದ್ದಾರೆ.
ಹಿಂದಕ್ಕೆ ಬರ ನೀವು ಬಿಟ್ರ.
ನೀವ್ ಹಿಡಿದ್ರೆ ನೋಡ್ತಾ ಇದೀವಲ್ಲ ಇಷ್ಟೊತ್ತಿಂದ ಎಷ್ಟು ಹಿಡಿದ್ರಿ ಅಂತ.
ಆಗೋದಿಲ್ಲ ಬರ.
ಓಡ್ಬಾರ್ದ, ನೀನು ನೋಡ್ಬೇಕಾಯ್ತು ಯಪ್ಪ.
ಕ್ಲೀನ್ ಮಾಡೋ ಅಷ್ಟೆಲ್ಲ ಆಯ್ತು.
ಆಯ್ತು, ಇನ್ನು ಬೇಕೇನೋ?
ಸಾಕು ಸಾಕು ಓಯ್.
ಹಿಡಿದು ವಾಪಸ್ ನೀರಿಗೆ ಬಿಟ್ಬಿಡೋಣ.
ಗಣ ಗಿಡಿ ಒಂದು ಸುಮ್ಮನೆ ಗಣ ಕೊಡ್ತೀನಿ ಒಂದು. ಸ್ವಲ್ಪ ಹಿಡಿತೀಯ ನೋಡೋಣ.
ಬಿಡ್ತೀರಾ ಹಿಡಿಯೋಕೆ?
ಓ.
ನೀರು ತುಂಬಿಸ್ಕೊಳ್ಳೋಣ, ಇನ್ನ ಬದುಕೇ ಇರುತ್ತೆ. ಹಾ.
ನೀನು ಕಟ್ ಮಾಡಿದ್ರೆ ಬದುಕಿರುತ್ತೆ ಇನ್ನು.
ನನ್ನ ಮಗ ಮತ್ತು ನನ್ನ ಪಾರ್ಥ ಇಬ್ಬರೂ ಕೂಡ ಹೊಂಡದಲ್ಲಿ ಮೀನನ್ನು ಹಿಡಿಯೋದಕ್ಕೆ ಅಂತ ತುಂಬ ಸರಿ ಬಲೆ ಎಲ್ಲ ಹಾಕಿ ಟ್ರೈ ಮಾಡಿದರು. ಬಟ್ ಅವರಿಬ್ಬರೂ ಒಂದು ಮೀನನ್ನು ಕೂಡ ಹಿಡಿಯೋಕ್ಕಾಗಿಲ್ಲ. ಕೊನೆಗೆ ಅಲ್ಲಿ ಮೀನು ಏನು ಸಾಕ್ತಾರೆ ಅವರೇನೆ ಫುಡ್ ಹಾಕಿದ ತಕ್ಷಣ ಮೀನುಗಳು ಬಂದವು. ಬಂದಿದ ತಕ್ಷಣ ಒಂದು ಏನು ಅದು ಬಲೆ ಮಾಡ್ಕೊಂಡಿರ್ತಾರೆ, ಆ ಬಲೆಯಲ್ಲಿ ಹಿಡಿದು ಹಿಡಿದು ಕೊಟ್ಟರು. ಸುಮಾರು ಫಿಶ್ ಕೊಟ್ಟರು ಮಾತ್ರ. ಬಟ್ ಅಂತ ಏನು ದೊಡ್ಡ ಮೀನು ಅನ್ನೋ ಥರ ಇರಲಿಲ್ಲ, ಪುಟ್ಟ ಮೀನು ಅಲ್ಲ, ಒಂದು ಮೀಡಿಯಮ್ ಸೈಜಲ್ಲಿತ್ತು. ಅವ್ರು ಇನ್ನೂ ತೊಗೊಳ್ಳಿ ಇನ್ನೂ ತೊಗೊಳ್ಳಿ ಅಂತ ಇದ್ರು. ಬಟ್ ಮೀನು ತೊಗೊಳ್ಳೋದು ಹೆಚ್ಚಲ್ಲ ನಮಗೆ, ಅದನ್ನು ಕ್ಲೀನ್ ಮಾಡೋದಕ್ಕೆ ಜನ ಬೇಕಾಗತ್ತೆ. ಯಾಕಂದರೆ ಇದೆಲ್ಲನೂ ಕೂಡ ಕ್ಲೀನ್ ಮಾಡಿ ನಾವು ನೆಕ್ಸ್ಟು ಅಡುಗೆ ಮಾಡಬೇಕು. ಅದಕ್ಕೋಸ್ಕರ ನನಗೇನಂತಂದರೆ ಮೀನನ್ನ ಸ್ವಲ್ಪನೇ ತೊಗೊಂಬನ್ನಿ, ಯಾಕಂದರೆ ಮಕ್ಕಳೆಲ್ಲರೂ ಕೂಡ ಸಾಂಬಾರು ಯಾರೂ ಅಷ್ಟು ತಿನ್ನೋದಿಲ್ಲ, ತಿನ್ನೋದೇ ಎಲ್ಲ ಬರೀ ಫ್ರೈ ಇಷ್ಟಪಡೋದು. ಹಾಗಾಗಿ ಈ ಮೀನುಗಳು ಸಿಂಗಲ್ ಸಿಂಗಲ್ ಉದ್ದುದ್ದ ಹಾಗೆ ಫ್ರೈ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರತ್ತೆ ಅಂತ ನಾನು ಆದಷ್ಟು ಫ್ರೈಗೇ ಇಷ್ಟಪಟ್ಟಿದ್ದೆ. ಸ್ವಲ್ಪ ತೊಗೊಂಬನ್ನಿ ಅಂದರೆ ಅವರಂತೂ ಹೆವಿ ಫಿಶ್ನ ತೊಗೊಂಬಂದರು. Hi friends, good morning.
Good morning friend.
Good morning.
Good morning.
Good morning. ನಾವು ಮೂರು ಜನ ಇದ್ದೀವಿ, ಇನ್ನೊಬ್ಬರು ಬಾತ್ರೂಮಲ್ಲಿ ಸ್ನಾನ ಮಾಡೋಕ್ಕೆ ಹೋಗಿದ್ದಾರೆ.
ಇನ್ನೊಬ್ರು ಬಿಸಿ ಕಾಯ್ತಾ ಇದ್ದಾರೆ.
ಸ್ನಾನ ಒಬ್ಬರು ಬಿಸಿನೀರು ಹಂಡೆ ಒಲೆಗೆ ನೀರು ಉರಿ ಹಾಕ್ತಾ ಇದ್ದಾರೆ, ಒಬ್ಬರು ಸ್ನಾನ ಮಾಡ್ತಿದ್ದಾರೆ. ನಾವು ಮೂರು ಜನ ಇಲ್ಲಿದ್ದೀವಿ. ನನ್ನ ಕೆಲಸ ಅಡುಗೆ ಮನೆ ಕೆಲಸ ಮಾಡ್ತಿದ್ದೀನಿ. ಬಟ್ ಬೆಳಿಗ್ಗೆನೇ ನಾಲ್ಕು ಜನ ಹೋಗಿ ಫಿಶ್ ಇಟ್ಕೊಂಬಂದಿದ್ದಾರೆ. ಒಂದು ಬಕೆಟ್ ಎಷ್ಟು ಕ್ಲೀನ್ ಮಾಡಿ ಕಟ್ ಮಾಡಿ ಎಲ್ಲ ಮಾಡಿದ್ರೆ ಎಷ್ಟಾಗುತ್ತೆ ಅನ್ನೋ ಗೊತ್ತಿಲ್ಲ. ತಲೆ ಬಾಲ ಎಲ್ಲ ಹಾಕಿ ಸಾಂಬಾರು ಮಾಡೋದು, ಮಧ್ಯೆ ಪೀಸ್ ಎಲ್ಲ ತೆಗೆದು ಫ್ರೈ ಮಾಡ್ಕೊಡೋದು.
ಫ್ರೈ ಮಾಡೋದು.
ಏನೇನೋ ಪ್ಲ್ಯಾನ್ ಮಾಡಿದಾರಂತೆ ಅವರಪ್ಪ ಮಕ್ಕಳೆಲ್ಲ. ಏನಾರು ಮಾಡಿದ್ದೀರಾ ಪ್ಲ್ಯಾನು?
ಬಾಳೆ ಎಲೆಯಲ್ಲಿಟ್ಟು ತವಾ ಫ್ರೈ ಮಾಡ್ಕೊಡ್ತಾರೆ ಅಪ್ಪ, ಅದು ಆಚೆ ಒಲೆ ಹಾಕಿ.
ಹಾ ಹಾ,
ಹಾಗಾಗಿ ಅವ್ರು ಹಾಕ್ಕೊಡ್ತಾರೆ, ನಾವು ತಿಂತೀವಿ, ನೋಡೋಣ ಮಾಡ್ಕೊಡ್ತಾರಾ ಇಲ್ವಾ ಅಂತ.
ಅದೇ ನಾವು ರೋಸ್ಟ್ ಮಾಡೋದು, ಚಿಂಟು ಮತ್ತು ನಾವು ಮಾವಯ್ಯದು.
ಹೌದಾ, ನೀವೇ ರೋಸ್ಟ್ ಮಾಡೋದಾ?
ಹಾ,
ಆಡ್ತಾನೆ ರೋಸ್ಟ್ ಮಾಡೋದು ಗೊತ್ತಿಲ್ಲ, ಆನೆ ಕ್ಲೀನ್ ಕೂಡ ಮಾಡೋದಿಲ್ಲ.
ಗೊತ್ತಿಲ್ಲ. ಹೋಗಿ ಸ್ನಾನ ಈಗ.
ಆಹಾ, ನಾನು ಮಾಡೋದು ಬರೀ ರೋಸ್ಟ್ ಅಷ್ಟೇ. ಆಯ್ತು ಫ್ರೆಂಡ್ಸ್, ಈಗ ಒಬ್ಬ ಬಾತ್ರೂಮಿಂದ ಬಂದ್ರೆ ನಾವು ಬಾಯ್ ಬಾಯ್.
ಹಾಂ, ನೀವು ಹಾಂ ಹೋಗಪ್ಪ, ಆಯಿತು. ಇಲ್ಲಿ ರೈಸ್ ಪುಳಿಯೋಗರೆ ತಿಂಡಿ ಆಗ್ತಾಯಿದೆ. ಏನು ಒದ್ದೆ ಆಗಿಲ್ಲ ಬಿಡು, ಅಲ್ಲಿಡೋಗು, ನಾನು
ಎಲ್ಲ ಹಾಕೋದು.
ಕ್ಲೀನಾಗಿ ಮರ್ಚಿಡಿ ಸರ್.
ಎತ್ತಿಟ್ಕೊತೀನಿ. ಇನ್ನೂ ಒಂದು ಟವಲ್ ಇದೆ, ಬ್ಲೂ ಕಲರ್ ಟವಲ್, ಅದು ತಂದಿದ್ದೀನಿ. ಒದ್ದೆ ಆದರೆ ನೆಕ್ಸ್ಟ್ ಆ ಟವಲ್ ತಗೊಳ್ಳಿ, ಒನ್ ಬೈ ಒನ್. ನಿನ್ನೆ ರಸಮ್ ಮಾಡಿದೆ ಫ್ರೆಂಡ್ಸ್, ಬಂದು ಗಡಿಬಿಡಿಲಿ ರಸಮ್ ಎಲ್ಲ ಮಾಡಿದ್ರೆ ಒಬ್ಬರಾದ್ರೂ ರಸಮ್ ತಿನ್ನಬಾರ್ದ, ಒಬ್ಬರು ತಿಂದಿಲ್ಲ. ನಾನು ನನ್ನ ಮಗಳು ಇಬ್ಬರೇ ಟೇಸ್ಟ್ ಮಾಡಿದ್ದು. ಅದೇ ನಾನು ನನ್ನ ಮಗಳು ಇಬ್ಬರೇ ಟೇಸ್ಟ್ ಮಾಡಿದ್ದು. ಬಾ ಕಾಫಿ ಇಡ್ ಬಾ.
ಇಲ್ಲೂ ಕಾಫಿ ಟೀ ನಾನೇ ಮಾಡಬೇಕು ಫ್ರೆಂಡ್ಸ್.
ಹೌದು ಫ್ರೆಂಡ್ಸ್, ನೀನು ಬೆಳಗಂಗಿಲ್ಲ, ತೊಳೆಯಂಗಿಲ್ಲ, ಕುಡ್ಸಂಗಿಲ್ಲ, ನೀರು ಎತ್ತಂಗಿಲ್ಲ. ನೋಡಿ ನನ್ನ ಬೆರಳು ಕುಯ್ಕೊಂಡು ಎಲ್ಲ ಫುಲ್ ಸ್ಕಿನ್ ಎದ್ದು ಬಂದಿದೆ, ಆದರೂ ಒಬ್ಬಳೇ ಮಾಡ್ತಾಯಿದ್ದೀನಿ ನಾನು.
ಆಯ್ತಾಯ್ತು, ಅದಕ್ಕೆ ನಾನು ಕಾಫಿ ಮಾಡ್ಕೊಡ್ತೀನಿ.
ಯಾಕೋ ಗೊತ್ತಿಲ್ಲ, ಒಬ್ಬಳೇ ಎತ್ತಿಟ್ಬಿಡು, ಆಮೇಲೆ ಸವಾಸ ಬೇಡ.
ಎತ್ತಿಲ್ಲ. ಓ
ನಿಮ್ಗೆ ಗೊತ್ತಾ ಅಮ್ಮ, ನಾನು ಈ ಚಳಿತಾ ಇದ್ದೆ, ದಟ್ಟ ಹಾಸಿದಲ್ಲ, ಅದನ್ನು ಹೊತ್ಕೊಂಡು ಮಲ್ಕೊಂಡಿದ್ದೆ.
ಅಲ್ಲ ಆ ಕಡೆ ಇಟ್ಕೋ. ಅದನ್ನೇ ಹೇಳ್ದೆ ನಾನು, ಚಳಿಗೆ ಎಷ್ಟು ಬೆಡ್ಶೀಟ್ಗಳು ದಟ್ಟ ಗಿಟ್ಟ ಎಲ್ಲ ಹೊತ್ಕೊಂಡ್ ಮಲ್ಗೋರಂತ. ರಾತ್ರಿ ನಮ್ಮ ಬಿಲ್ಡಪ್ ಹೆಂಗಿತ್ತು ಅಂದ್ರೆ,
ಏನಾಯ್ತಂದ್ರೆ ಫ್ರೆಂಡ್ಸ್, ಜಾಸ್ತಿ ಬಿಸಿ ಕಾಯಿಸಿ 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 ಓವರ್ ಆಗೋಗಿ ತುಂಬಾ ಸಣ್ಣ ಆಗೋಗ್ಬಿಟ್ಟಿದೆ.
ಇರು ಇರು ಒಂದು ನಿಮಿಷ,
So we are in a polar region.
ನಾನು ಹೇಳಕ್ ಕೇಳ್ಸೋದೇ ಇಲ್ಲ, ಇರು ಒಂದು ನಿಮಿಷ, ಕುಕ್ಕರ್ ತಣ್ಣಗಾಗಿ.
ಆಚೆ ಹೋಗ್ಬಿಡೋದು ಬೇಕಾದ್ರೆ. ಹಾಂ, ನೆನ್ನೆ ರಾತ್ರಿ ಎಲ್ಲ ಏನು ಬೆಂಕಿ ಕಾಯ್ಸ್ಕೊಂಡು ಕೂತಿದ್ವಿ.
ಏನ್ ಗೊತ್ತಾ, ಫುಲ್ ಬೆಂಕಿ ಕಾಯಿಸ್ತಿದ್ವಿ. ಅಲ್ಲಿ ನೋಡಿ ಕೆಂಡ ಎಲ್ಲ ತೋರ್ಸೋಣ.
ಮೈಯೆಲ್ಲ ಫುಲ್ಲು ಬೆಚ್ಚಗಾಗಿತ್ತು. ಹಾಗಾಗಿ ಬೆಡ್ಶೀಟ್ ಅಯ್ಯೋ ಏನು ಬೇಡ, ಚಳಿನೇ ಅನಿಸ್ತಾ ಇಲ್ಲ.
ಅಲ್ಲಿ ನೋಡಿ
ಅಲ್ಲಿ ಕಾಣಿಸಲ್ಲ ಇಲ್ಲಿಂದ. ಅಲ್ಲಿ
ಬಾಬಾ, ಬಟ್ಟೆ ಹಾಕಪ್ಪ ನಾವು.
ರಾತ್ರಿ ಬಿಸಿಲು ಅಥವಾ ಬೆಂಕಿ ಕಾಯಿಸ್ಕೊಂಡು ಕೂತಿದ್ದು, ತುಂಬ ಬಿಸಿಯಾಗಿತ್ತ ಮೈಯೆಲ್ಲ. ಬೆಡ್ಶೀಟ್ ಏನು ಬೇಡ ಬಿಡಿ, ಒಂದೇ ಸಾಕು, ತೆಳುಗಿರೋದು ಕೊಟ್ಟರೆ ಸಾಕು, ಸೆಕೆ ಆಗುತ್ತೆ ಅಂತ ಅಂದ್ಕೊಂಡು ಒಂದು ಬೆಡ್ಶೀಟ್ ಹೊಲ್ಕೊಂಡ್ರೆ ಬೆಳಗ್ಗೆ ಒಂದು 3 ಗಂಟೆ 4 ಗಂಟೆಗೆಲ್ಲ
ನಮ್ಮ ತೆಳು ಬೆಡ್ಶೀಟ್ ಸರ್, ಕಾಟನ್ ಬೆಡ್ಶೀಟ್,
ನಾನು ತೆಳು ಬೆಡ್ಶೀಟ್ ಕೊಡಿ ಸಾಕು ಅಂತ
ಕಾಟನ್ ಬೆಡ್ಶೀಟ್ ಹಾಕೊಂಡು
ಏನು ಗಡ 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 ನಡಕ್ತಾ ಇದ್ದೀವಿ ಎಲ್ಲ ಫುಲ್ಲು. ಆಮೇಲೆ ಎದ್ದು ಅಷ್ಟೊತ್ತಲ್ಲಿ ಜರ್ಕಿನ್ ಹಾಕ್ಕೊಂಡು ಮತ್ತೆ ಇನ್ನೊಂದೆರಡು ಬೆಡ್ಶೀಟ್ ಹೊತ್ಕೊಂಡು ಮಲಗಿದ್ದು. ಅಷ್ಟು ಚಳಿ ಇತ್ತು ಮಾತ್ರ.
ಬೇಕಿತ್ತಾ?
ಕಾಟನ್ ಬೆಡ್ಶೀಟ್ ಇದನ್ನೇ ತೋರಿ ಜಾಸ್ತಿ ಇತ್ತು. ಪುಟ್ಟ ಪುಟ್ಟ ಕಾಫಿ ಮಾಡಿ ಎಲ್ಲ ಆಯಿತು, ಅನ್ನ ಆಯಿತು. ನೀನು ಮಧ್ಯಾಹ್ನಕ್ಕೆ ಅಡುಗೆ ಮಾತ್ರ ಮಾಡ್ಕೋಬೇಕು. ಫಿಶ್ ಎಲ್ಲ ಕ್ಲೀನಾಗಿ ರೆಡಿ ಆದಮೇಲೆ ನಾವು ಅಡುಗೆ ಮಾಡೋದು. ಅಲ್ಲಿವರೆಗೂ ಅಡುಗೆ ಬಗ್ಗೆ ಯೋಚನೆ ಇಲ್ಲ. ಫಿಶ್ನ ಬಕೆಟಲ್ಲಿ ಹಾಕ್ಬಿಟ್ಟಿದ್ದಾರೆ, ಅದೆಲ್ಲ ಕ್ಲೀನ್ ಆಗಬೇಕು. ಬೆಳಗ್ಗೆ ತಿಂಡಿ ಯೋಚನೆ ಏನಿರಲಿಲ್ಲ, ಯಾಕಂದರೆ ಬೆಂಗಳೂರಿಂದನೇ ಮಾಡ್ಕೊಂಬಂದಿರುವಂತಹ ಪುಳಿಯೋಗರೆ ಗೊಜ್ಜೆಲ್ಲ ಇತ್ತು. ಹಾಗಾಗಿ ಬೆಳಗ್ಗೆ ಎದ್ದು ರೈಸ್ ಒಂದು ಮಾಡಿಟ್ಟೆ. ಇನ್ನವರೆಲ್ಲ ಫಿಶ್ ಎಲ್ಲ ಇಟ್ಕೊಂಬಂದರು ಹೋಗಿ. ಆದಮೇಲೆ ಮಕ್ಕಳು ಒಬ್ಬರಾದ್ಮೇಲೆ ಒಬ್ಬರು ಸ್ನಾನ ಕೂಡ ಹೋಗ್ತಾಯಿದ್ರು. ಅಷ್ಟರಲ್ಲಿ ಸ್ವಲ್ಪ ಎಲ್ರಿಗೂ ಕಾಫಿ ಮಾಡಿಕೊಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಏನು ಈ ಫಿಶ್ ತಂದಿದ್ದಾರೆ, ನಾನು ಅದನ್ನೆಲ್ಲ ಮಾತ್ರ ಕ್ಲೀನ್ ಮಾಡೋಕ್ಕೆಲ್ಲ ಹೋಗಲ್ಲ ಫ್ರೆಂಡ್ಸ್, ಅವೆಲ್ಲ ನನಗೆ ಬರೋದೂ ಇಲ್ಲ. ಕೆಲವೊಂದೇನು ಅಂದರೆ ನನಗೆ ತಿನ್ನೋದಕ್ಕೆ ಬರುತ್ತೆ, ಮಾಡೋದಕ್ಕೆ ಬರುತ್ತೆ, ಅದು ಬಿಟ್ಟು ಅದನ್ನೆಲ್ಲ ಪರ್ಟಿಕ್ಯುಲರಾಗಿ ಕ್ಲೀನ್ ಮಾಡೋಕ್ಕೆ ಅದೆಲ್ಲ ನನಗೇನೂ ಬರಲ್ಲ. ಹಾಗಾಗಿ ನಮ್ಮ ಮನೆಯವ್ರು ಏನು ಮಾಡಿದ್ರು, ಅವ್ರಿಗೂ ಅಷ್ಟಾಗಿ ಅವನ್ನೆಲ್ಲ ಉಜ್ಜಿ ಕ್ಲೀನ್ ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದರೆ ತುಂಬ ಮೀನಿದ್ವು. ಅದಕ್ಕೆ ಏನು ಮಾಡಿದ್ರು, ನಮ್ಮ ತೋಟ ಏನು ನೋಡ್ಕೊತಾರೆ ಅವರಿಗೆ, ಮತ್ತು ನಮ್ಮ ರಿಲೇಷನಲ್ಲಿ ಒಬ್ರು ಇರ್ತಾರೆ ಅವರಿಗೆ, ಮತ್ತು ಇನ್ನೂ ಒಂದು ಇಬ್ಬರು ಮೂರು ಜನಕ್ಕೆಲ್ಲ ಹೇಳಿದರು ಬರೋದಕ್ಕೆ. ಯಾಕಂದರೆ ಬೇಗ ಬೇಗ ಕ್ಲೀನ್ ಮಾಡಿಕೊಟ್ರೆ ಅದು ಸರಿ ಹೋಗುತ್ತೆ ಅಡುಗೆ ಮಾಡೋಕ್ಕೂ ಕೂಡ ಅಂತ. ಆಮೇಲೆ ಅವ್ರೇನು ಮಾಡಿದ್ರು, ನಮ್ಮ ಮನೆಯವರು ಏನೋ ಕೆಲಸ ಇದೆ ಅಂತ ಊರೊಳಗಡೆ ಹೋದರು ಮಕ್ಳು ಕರ್ಕೊಂಡು. ನಮ್ಮ ಪಾರ್ಥ ನಮ್ಮ ಚಿಂಟು ಇಬ್ಬರು ಕೂಡ ಊರೊಳಗೆ ಹೋದರು. ಯಾರೂ ಒಬ್ಬರೂ ತಿಂಡಿ ತಿಂದಿಲ್ಲ, ಮಾಡಿಟ್ಟಿದ್ದು ಹಾಗೆ ಬಾಕಿ ಆಯಿತು. ಇವ್ರು ಬಂದಮೇಲೆ ಅತ್ತ ಗೊಜ್ಜು ಮಿಕ್ಸ್ ಮಾಡಿಕೊಡೋದು ಎಷ್ಟೊತ್ತು ಅಂದ್ಬಿಟ್ಟು ಸುಮ್ಮನಾದೆ. ನಂತರ ನಮ್ಮ ಮನೆಯವರ ಬಾವ ಅವರು, ಅಂದರೆ ಅಕ್ಕವ್ರ ಯಜಮಾನ್ರು ಅವರು ಕೂಡ ಬರ್ತೀನಿ ಅಂದಿದ್ರು. ಓಕೆ, ನೀನು ಟೈಮ್ ಆಗ್ತೈತೆ, ಇವ್ರು ಯಾಕೋ ಫಿಶ್ ಎಲ್ಲ ಕ್ಲೀನ್ ಮಾಡೋದು ಕಾಣಿಸ್ತಲ್ಲ, ಅಟ್ಲೀಸ್ಟು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ ನಾನು ನನ್ನ ಮಗಳು ಇಬ್ಬರೇ ಇದ್ವಲ್ಲ ಮನೇಲಿ ಅಂತ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಯಾಕಂದರೆ ಯಾವ ಟೈಮಲ್ಲಿ ಕರೆಂಟ್ ಹೋಗುತ್ತೋ ಅಥವಾ ಕರೆಂಟ್ ಬರುತ್ತೋ ಗೊತ್ತಾಗಲ್ವಲ್ಲ. ಹಾಗಾಗಿ ನಾವು ಸಾಂಬಾರಿಗೆಲ್ಲ ರೆಡಿ ಮಾಡಿ ನಾನು ಆಲ್ರೆಡಿ ಒಗ್ಗರಣೆ ಹಾಕಿ ಬೇಯೋದಕ್ಕೂ ಕೂಡ ಇಟ್ಬಿಟ್ಟೆ. ಆ ನಂತರ ನಮ್ಮ ಮನೆಯವರು ಹೋಗಿ ಕರ್ಕೊಂಬಂದರು ಮೀನು ಕ್ಲೀನ್ ಮಾಡೋದಕ್ಕೆ ಒಬ್ಬರನ್ನ. ಆನಂತರ ಇನ್ನೂ ಒಬ್ಬರು ಎಲ್ಲ ಆ್ಯಡ್ ಆದರು. ಸುಮಾರು ಒಂದು 5ರಿಂದ 6 ಜನನೇ ಅನ್ಕೋಬೋದು ಫ್ರೆಂಡ್ಸ್. ಅದೆಲ್ಲ ವೀಡಿಯೋ ಮಾಡಿಲ್ಲ ನನ್ನ ಮಗಳು. ಒಂದಷ್ಟು ಜನ ಸೇರ್ಕೊಂಡಿದ್ರು ಫಿಶ್ ಕ್ಲೀನ್ ಮಾಡೋದಕ್ಕೆ. ಯಾಕಂದರೆ ಈ ಮೀನು ಕ್ಲೀನ್ ಮಾಡೋದು ಏನಿದೆ ಅದು ತುಂಬ ಕಷ್ಟ ಅದು. ಅಂದರೆ ಬೆಂಗಳೂರಲ್ಲೆಲ್ಲ ನಾವು ಈ ಥರ ಮೀನುಗಳು ತಂದು ಕ್ಲೀನ್ ಮಾಡ್ತೀವಿ ಅಂದರೆ ಮನೆಯೆಲ್ಲ ಗಬ್ಬು ವಾಸನೆ ಬಂದುಬಿಡುತ್ತೆ. ಹಳ್ಳೀಲಾಗಿದ್ದಕ್ಕೆ ಸರಿ ಹೋಯಿತು.
ಯಾವ್ದನ್ನ ಎತ್ಲಿ? ಇದೆತ್ತು ಇದು.
ಬದುಕಿರೋದಿತ್ತು ನಾನು ಇವನೊಬ್ಬ.
ನಮ್ಮ ಹೇಮನ್ ಬುಟ್ಟಿ ಎಲ್ಲ ಹೋಯ್ತಾವ ಹುಡುಗರು.
It's okay.
ಒಂದು ಹಳೆ ತಲೆ ಇರ್ತದೆ.
ಏ ಸೂಪರ್.
ಬಂದ್ರು ಎಲ್ಲ ಒದ್ದಾಡ್ಬಿಡ್ತಾನೆ ಕಿರಿಯನು, ಬಾಪಜಿ ಹೋಗ್ಬೇಡವು ಅಂತ.
ನಿಜವಾಗ್ಲೂ ಮೀನು ಕ್ಲೀನ್ ಮಾಡೋದೇನು ಅಷ್ಟು ಸುಲಭ ಅಲ್ಲ, ತುಂಬಾ ಕಷ್ಟ ಇದೆ. ತಿನ್ನೋದು ಮಾತ್ರ ತುಂಬ ಸುಲಭ, ಈಸಿ ಅನ್ಬೋದು. ಬಟ್ ಇಲ್ಲಿ ಮೀನು ಕ್ಲೀನ್ ಮಾಡೋಕ್ಕೆ ಸುಮಾರು ಒಂದು 5-6 ಜನ ಇದ್ದರು. ಅಂದರೆ ಫಸ್ಟು ಸ್ಟಾರ್ಟಿಂಗ್ ನಮ್ಮ ಮನೆಯವರು, ಆಮೇಲೆ ನಮ್ಮ ತೋಟ ನೋಡ್ಕೊಳ್ತಿರೋರು, ನಮ್ಮ ಫ್ಯಾಮಿಲಿ ಮೆಂಬರು ಎಲ್ಲರೂ ಸೇರ್ಕೊಂಡು ಇವ್ರು ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದ್ರು. ಆನಂತರ ಇನ್ನೂ ಒಂದು 3-4 ಜನ ಆ್ಯಡ್ ಆದರು. ಎಲ್ಲರೂ ಬೇಗ ಬೇಗ ಸೇರಿಕೊಂಡು ಕ್ಲೀನ್ ಮಾಡಿ ಕೊಟ್ಟರು. ಮತ್ತು
ಇದಕ್ಕೆ ಹಾಕ್ಲಾ?
ಇದು ಫ್ರೈಗೆ, ಫಿಶ್ ಫ್ರೈ ಹಾಕವ, ಇನ್ನೇನು ಮಾಡೋದು. ಎಲ್ಲ ಹಿಂಗಿದ್ದಾವೆ, ಕ್ಲೀನ್ ಮಾಡಿ ಫೈನಲಿ ಹಿಂಗಿಟ್ಟಿದ್ದಾರೆ ಫ್ರೆಂಡ್ಸ್. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿಯಾಗಿದೆ. ಹುಣಸೆ ಹಣ್ಣಿನ ಗೊಜ್ಜು ಹಾಕಬೇಕು. ಇಲ್ಲೊಂದಷ್ಟು ಫಿಶ್ ಸಾಂಬಾರು, ಬೆಳಕಿಲ್ಲ ಹಂಗಾಗಿ ಹಿಂಗೆ ಹೆಂಗೋ ಕಾಣಿಸುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕು. ಇಲ್ಲಿ ಬೇಯ್ತಾ ಇದೆ ಫಿಶ್ ಸಾಂಬಾರು. ವೀಡಿಯೋ ಮಾಡೋಣ ಅಂದರೆ ನನಗೆ ಯಾರೂ ವೀಡಿಯೋಗ್ರಾಫರೇ ಇಲ್ಲ.
ಆಯಿತು.
ಆಯಿತಾ ಪಾಪ, ನನ್ನ ಮಗಳಿಗೆ ಕೆಲಸ ಕೊಟ್ಟಿದ್ದೀನಿ. ನನಗೆ ಅವ್ರು ಫಿಶ್ ಕ್ಲೀನ್ ಮಾಡಿ ಕೊಡೋಷ್ಟ್ರಲ್ಲಿ ನಾನು ಆಲ್ರೆಡಿ ಮಸಾಲೆ ಎಲ್ಲ ರೆಡಿ ಮಾಡಿ ಬೇಯೋದಕ್ಕೆ ಇಟ್ಬಿಟ್ಟಿದ್ದೆ.
ಅದನ್ನೇ ಹೇಳಿದ್ನಲ್ಲ, ನಿಂಗೆ ಬರೀ ಎಡವಟ್ಟೆ, ನಿಂಗೆ ಗೊತ್ತಿರತ್ತೆ ಅದು ಏನಿದೆ ಅಂತ.
ಮೀನು ಸಾರು ಫಸ್ಟ್ ಆಗಿಬಿಡಲಿ, ಯಾಕಂದರೆ ಮೀನಿಗೆ ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಹಿಡಿದ್ರೇ ಆ ರುಚಿ ಜಾಸ್ತಿ ಅಂತ ಹೇಳ್ಬೋದು.
ಮರ್ತೋದೆ. ಫಿಶ್ ಹಾಕ್ಲಾ? ಬೇಕು ಬೇಕು, ಹಾಕು.
ಜೊತೆಗೆ ಇದು ಸೀ ನೀರು ಏನಿರುತ್ತೆ ಅಂದರೆ ಈ ಹೊಳೆ ಮೀನು ಅಥವಾ ಕಾವೇರಿ ನೀರು ಇದೆಲ್ಲ ಏನಿರುತ್ತೆ ಕೆರೆಯಲ್ಲೆಲ್ಲ ಇರುವಂಥ ಮೀನುಗಳು ಸ್ವಲ್ಪ ಸ್ವೀಟ್ನೆಸ್ ಅನಿಸುತ್ತೆ ನನಗೆ.
ಮೊಟ್ಟೆನೇ ಇಲ್ಲ. ಮೊಟ್ಟೆ ಬೇಡ, ನಾನು ಹಾಕ್ಬೇಕು. ಮೊಟ್ಟೆ ಉರಿ ಹೋಗ್ತೀನಿ. ಎಲ್ಲ ಚೆಲ್ಲಿ
ಯಾಕಂದರೆ ಸಮುದ್ರದ ಮೀನಲ್ಲಿ ಟೇಸ್ಟೇ ಬೇರೆ ಥರ ಇರುತ್ತೆ ಸಾಂಬಾರ್ದು.
ಕೈ ತೊಳ್ಕೊಂಡ್ಬಿಡ್ತೀನಿ.
ಈ ಥರ ಹೊಳೆ ಮೀನಿಂದು ಸಾಂಬಾರೆಲ್ಲ ಮಾಡಿದ್ರೇ ಅದ್ರದ್ದು ಟೇಸ್ಟೇ ಬೇರೆ ಥರ ಇರುತ್ತೆ. ಬಟ್ ಇವೆಲ್ಲ ಏನಂದರೆ ಫ್ರೈಗೆ ಚೆನ್ನಾಗಿರುತ್ತೆ, ಬೇಗನೆ ಕುಕ್ ಆಗುತ್ತೆ. ಜೊತೆಗೆ ಇದು ಫಿಶ್ ಏನಿದೆ ಸ್ವಲ್ಪ ಸ್ವೀಟ್ನೆಸ್ ಅಂತ ಅನಿಸುತ್ತೆ ನನಗೆ. ಹಾಗಾಗಿ ಸ್ವಲ್ಪ ಏನಂದರೆ ಸಾಂಬಾರಿಗೆಲ್ಲ ಖಾರ ಜಾಸ್ತಿ ಹಾಕಿದ್ದೆ. ಜೊತೆಗೆ ಫಿಶ್ ಫ್ರೈಗೂ ಅಷ್ಟೇ, ನಮ್ಮ ಮನೇಲಿ ಅಂದರೆ ನಮ್ಮ ಮನೆಯವ್ರು ಬೇರೆ ಮಕ್ಕಳಿಗೆಲ್ಲ ಏನೋ ಬಾಳೆ ಎಲೆಯಲ್ಲೆಲ್ಲ ನಾನು ಫ್ರೈ ಮಾಡಿಕೊಡ್ತೀನಿ ಹೊರಗಡೆ ಒಲೆ ಹಾಕ್ಕೊಂಡು ಅಂತೆಲ್ಲ ಹೇಳಿದ್ರಂತೆ ಅವರು. ಮಕ್ಕಳು ಅದಕ್ಕೆ ಅಮ್ಮ ಬೇಗ ಬೇಗ ಮಾಡಮ್ಮ, ಅಪ್ಪ ಹೊರಗಡೆ ಎಲ್ಲ ನನಗೆ ಒಲೆ ಹಚ್ಚಿ ಫ್ರೈ ಮಾಡಿಕೊಡ್ತೀನಿ ಅಂದಿದ್ದಾರೆ ಅಂತ ಅಂದರು. ನಾನು ಕಬಾಬ್ ಪೌಡ್ರೆಲ್ಲ ನಾನು ಊರಿಂದನೇ ತಂದಿದ್ದೆ. ಕಬಾಬ್ ಪೌಡ್ರು, ಹುಣ್ಸೆಹಣ್ಣು ರಸ, ನಿಂಬೆಹಣ್ಣಿನ ರಸ, ಸ್ವಲ್ಪ ಖಾರದ ಪುಡಿ ಎಲ್ಲ ಜಾಸ್ತಿ ಹಾಕಿ ನಾನು ಫಿಶ್ನೆಲ್ಲ ಮ್ಯಾರಿನೇಟ್ ಮಾಡಿಟ್ಟೆ. ಆನಂತರ ಬಾಳೆ ಎಲೆ ಒಳಗಡೆ ಆ ಮೀನನ್ನೆಲ್ಲ ಇಟ್ಟರು. ನಾನು ಅದೇ ಹೇಳ್ತೀನಲ್ಲ, ಈ ಥರ ಎಲ್ಲ ಬಂದಾಗ ವೀಡಿಯೋ ಮಾಡ್ರೋ ವೀಡಿಯೋ ಮಾಡ್ರೋ ಅಂತ ಇರ್ತೀನಿ. ಯಾಕಂದ್ರೆ ನಾನೊಂದು ಕೆಲಸ ಮಾಡ್ತಾಯಿರ್ತೀನಿ, ನನ್ನ ಕೈಯೆಲ್ಲ ಏನಾದರೂ ಒಂದು ಹಾಗೆ ಆಗಿರುತ್ತೆ, ಒಂದು ಮಸಾಲನೋ ಅಥವಾ ಏನೋ ಒಂದು ಕೈಯಲ್ಲಿ ಇರುತ್ತೆ. ಮಕ್ಳಿಗೆ ಹೇಳ್ತಾ ಇರ್ತೀನಿ, ನಮ್ಮ ಮಕ್ಕಳಿಗೆ ಕ್ಯೂರಿಯಾಸಿಟಿ ಜಾಸ್ತಿ. ಅವರು ಇವೆಲ್ಲ ಯಾವ ರೀತಿ ನಾವು ಫೋಲ್ಡ್ ಮಾಡಿದ್ವಿ, ಬಾಳೆ ಎಲೆ ಹೇಗೆ ಇದು ಮಾಡಿದ್ವಿ, ಅದೆಲ್ಲ ಏನೂ ಮಾಡಿಲ್ಲ ಅವರು.
ಏನಪ್ಪ?
ಫೈನಲಿ ನಮ್ಮ ಮನೆಯವ್ರ ಪಾಪ ಹೊರಗಡೆ ಮನೆ ಪಕ್ಕನೇ ಒಲೆ ಹಾಕಿ ತವಾ ಇಟ್ಟು ಬಾಳೆ ಎಲೆಯಲ್ಲಿ ಫಿಶೆಲ್ಲ ಹಾಕಿ ಅದನ್ನು ಕಂಪ್ಲೀಟ್ ಇದೇ ರೀತಿಯಾಗಿ ಬಾಳೆ ಎಲೆನೇ ಫುಲ್ಲು ಬೇಯಿಸಿ ಕೊಟ್ಟರು.
ನಿನ್ನೆ ಹಾಕಿದ್ವಲ್ಲ ಆ ಥರದ.
ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು ಅಂತಲೂ ಅನಿಸ್ತು ನನಗೆ.
ಓಪನ್ ಮಾಡವ.
ನೂರು ಅಡಿಕೆ ಬಟ್ಟೆ ಒಳಗಡೆ ಒಂದು.
ಹೋಗು, ಅಡಿಕೆ ಪಟ್ಟಿ ತೊಗೊಂಬನ್ರ, ತಿನ್ನೋರಂತೆ ತಗೊಂಡು.
ಎಲ್ಲ ಪುಡಿ ಪುಡಿನೇ.
ಆ ದಾರನೇ ಇದಾಗಿಲ್ಲ ಅಂದರೆ.
ಇಲ್ಲ ಅಂದ್ರೆ ಏನ್ ಮಾಡ್ಬೇಕು? ಬೇಕು ಬೇಕು ಅಂದ್ರೆ ಕಾಯ್ಬೇಕಪ್ಪ.
ಇಲ್ಲಿ ತಿನ್ನೈತೆ.
ಹೂ ಹೂ ಹೂ.
ಎಳೆ ಮೀನಲ್ವಾ? ತಿಂದ್ಬಿಟ್ಟೈತೆ.
ಬಂದಿದ್ಯಾ?
ಬಾಲ ಸೀದೋಗಿ ತಿಂದೆ. ಏ ಹಿಂದೆ ಕೂತ್ಕೊಳ್ಳೋ ಮಗ ನೀನು.
ಬಂದಿದ್ಯಾ ಅಕ್ಕ?
ಹೇಳು ಫಸ್ಟ್ ಅವನಿಗೆ.
ಆಯ್ತಲ್ಲ ನಮಗೆ ನೋಡ್ಬಿಟ್ಟು ಹೇಳುವ ಫಸ್ಟು. ಬೆಂದೈತ್ ಬಿಡ್ರಿ.
ಬಂದಿಲ್ವಾ? ಮತ್ತೆ?
ಬಂದ್ರು ಮಕ್ಳು, ಹಾಕೊಳ್ರು ಕೈ ಎಲ್ಲರೂ ಒಂದೊಂದು.
ಏನಿದು?
ಇಲ್ಲ. ಹಾಂ.
ಹೋಗಿ ಅಲ್ಲಿ.
ಅವ್ರಿಗೆ ಮಾಡ್ತೀನಿ ಕೊಡಿ ಫಸ್ಟ್.
ಪಾ ಹೆಂಗಿದೆ?
ನೋಡಪ್ಪ ಅಂತ ಇನ್ನೊಂದು ಎಳೆ ತಿರೋದಲ್ಲ.
ತಿಂದೆ ಇಲ್ಲ. ಕೊಡ್ತೀರಾ ನಂಗೆ?
ತಿಂದೇ ಇಲ್ಲ.
ಮಸಾಲ ಮಾತ್ರ ತಿಂದೆ.
ದೊಡ್ಡ ತಿನ್ನ ನೀನು.
ಇಲ್ಲ, ನೀವು ದೊಡ್ಡ ಮುಳ್ಳ ಕೊಡು.
ಮುಳ್ಳಿದೆ ತಗೋ.
ಎಳೆ ಒಂದೇ ಟೈಪ್ ತಿನ್ಲಾ?
ಇದು ಎಳೆ ಸುತ್ತಿರೋದಂಗೆ ಕಾಣೋದು.
ಎಳೆ ಮಾತ್ರ.
ನೀನು ತಿನ್ಬೇಕು, ಸುಡ್ತಾ ಇದ್ ನೋಡ್ಕೊಂಡು ನೋಡ್ಕೊಂಡು ತಿನ್ನು.
ಬಿಸಿ ನೋಡ್ಕೊಂಡು ತಿನ್ರಪ್ಪ.
ನಾನು ತಿಂತೀನಿ.
ಅದು ಚಿಂಟು.
ಬೆಂದೈತೇನ ಚಿಂಟ?
ಹಾ.
ಹಾಂ, ಇದೇ ಹಿಡ್ಕೊ.
ಒಂದು ಎಳೆ ತನಕ ಎಳೆಯ.
ಹ್ಞೂ.
ಬಾಮ.
ತಂದನಾನ ತಂದನಾನ.
ನಂದೇನ್ ಗೊತ್ತಾ ಐಡಿಯಾ ಇದ್ದಿದ್ದು ನೋಡಿ, ಇಲ್ಲಿ ಮೂರು ಹಾಕ್ತಾರಲ್ಲ ಬೇಯ್ತಾ ಇದ್ದಂಗೆ ಅದನ್ನ ಕೆಳಗಡೆ ನೋಡಿ ಇಲ್ಲಿ ಅಮ್ಮ
ಎಲ್ಲೋದ್ವು ಎಲ್ಲ ನರಿಗಳೆಲ್ಲ ಇಲ್ಲಿ ಇದ್ವಲ್ಲ, ಎಲ್ಲೋಟೋದ್ವು ಪಾಪ, ಎಷ್ಟೋ ನರಿಗಳಿದ್ವು.
ಅಮ್ಮ ನೋಡಮ್ಮ, ಇಲ್ಲಿ ಆ ಮೂರ್ ಬೇಯಿಸಿರ್ತಾರಲ್ಲ, ಅದನ್ನ ಕೆಳಗಡೆ ಹಾಕ್ಬಿಟ್ಟು ಏನಂತಾರೆ ಅಲ್ಲಿ ಕೆಳಗಡೆ ಕೆಂಡದ ಹತ್ರ ಹಾಕ್ಬಿಟ್ಟು ಇನ್ನ ಮೂರ್ನ ಬೇಯಿಸ್ತಾ ಇರ್ತೀವಿ. ಆ ಮೂರ್ ಎತ್ಕೊಟ್ಟಾದ್ಮೇಲೆ ಆ ಮೂರ್ನ ಕೆಳಗಡೆ ಬೆಣ್ಣ ಕೆಂಡಕ್ಕೆ.
ಮಕ್ಕಳು ಫ್ರೈ ಅಂದರೆ ಚೆನ್ನಾಗಿ ಹೋಯ್ತಾವ ಮಾತ್ರ. ಹಾಯ್ ಫ್ರೆಂಡ್ಸ್, ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಬೆಳಿಗ್ಗೆಯಿಂದ ನಾನ್ ಸ್ಟಾಪ್ ಕೆಲಸ ಕೆಲಸ ಕೆಲಸ. ಊರಿಗೆ ಬಂದರೆ ಬೆಳಗೋದು, ತೊಳೆಯೋದು, ಬರೋರಿಗೆ ಹೋಗೋರಿಗೆ ಅಡುಗೆ ಮಾಡು, ಕಾಫಿ ಮಾಡು, ಕೊಡು, ಊಟ ಕೊಡು, ಪಾತ್ರೆ ತೊಳಿ, ಇದೇ ಕೆಲಸ ಇರುತ್ತೆ. ಬ್ಲಾಗ್ ಅಂತ ಜಾಸ್ತಿ ಮಾಡೋಕ್ಕಾಗಲ್ಲ. ಆಚೆ ಕೂತ್ಕೊಳ್ಳೋಕ್ಕೆ ಭಯ, ಯಾರೂ ಇಲ್ಲ. ನಾನು ನನ್ನ ಮಗಳು ಇಬ್ಬರೇ. ಫಿಶ್ ಫ್ರೈ ತಿಂತಾ ಇದ್ದಾರೆ ಅವರು. ಅಡಿಕೆ ಎಲೆಯಲ್ಲಿ ಇಟ್ಕೊಂಡು ಹಿಂಗೆ
Fish fry.
ಅದು ಉದ್ದ ಉದ್ದ ಮೀನು ಏನಿತ್ತು ಆ ಮೀನನ್ನು ಫ್ರೈ ಮಾಡಿಕೊಟ್ಟಿದ್ದೀನಿ, ತಿಂತಾಯಿದ್ದಾರೆ ನನ್ನ ಮಗ ಮತ್ತು ನನ್ನ ಅಣ್ಣನ ಮಗ, ನಮ್ಮ ಪಾರ್ಥ ಎಲ್ಲರೂ ಕೂಡ ಇದಕ್ಕೆ ಹೋಗಿದ್ದಾರೆ, ಊರೊಳಗಡೆ ಹೋಗಿದ್ದಾರೆ. ನಮ್ಮ ರಿಲೇಷನ್ಸ್ ಮನೆಯೆಲ್ಲ ಇದೆಯಲ್ಲ, ಹಾಗಾಗಿ ಅಲ್ಲಿ ಹೋಗಿದ್ದಾರೆ. ಹಾಗಾಗಿ ನಾನು ನನ್ನ ಮಗ ಅಷ್ಟೇ ಇರೋದು. ಅಲ್ಲಿ ಫಿಶ್ ಫ್ರೈ ಮಾಡ್ತಾ ಇದ್ದೀನಿ. ಯಾಕಂದರೆ ಅವ್ರು ಬಂದಿದ ತಕ್ಷಣ ಮಾಡೋಕ್ಕೆ ಇದು ಮಾಡಿದ್ರೆ ತುಂಬ ಹೊತ್ತು ಟೈಮ್ ತೊಗೊಳುತ್ತೆ. ಈ ಥರ ತವಾ ಫ್ರೈ ಮಾಡೋದು ತುಂಬ ಟೈಮ್ ತೊಗೊಳುತ್ತೆ. ನಿಧಾನವಾಗಿ ಬೇಯಿಸ್ಬೇಕು. ಸುಮಾರು ಇನ್ನೂ ಒಂದು 20 ಪೀಸ್ ಫಿಶ್ ಏನೋ ಇದೆ, 20 ಫಿಶ್ಶು ಫ್ರೈ ಮಾಡಿ ಇಡಬೇಕು. ಒಂದು 3 ಜನ ಊಟಕ್ಕೆ ಬರ್ತಾರೆ. ಆವಾಗ ಬಂದಾಗ ಫ್ರೈ ಮಾಡಿದ್ರೆ ಸರಿ ಹೋಗಲ್ಲ ಅಂತ ಈಗಲೇ ಮಾಡಿಲ್ಲನೂ ಇಡ್ತಾಯಿದ್ದೀನಿ. ಹೇಗಿದೆ ಟೇಸ್ಟ್?
Super super.
ಹಳ್ಳೀಲಿ ಮಾಡಿದ್ರೆ ಏನು ಮಾಡೋದು ಚೆನ್ನಾಗೇ ಇರುತ್ತೆ ಇಲ್ಲಿ ರುಚಿ. ಯಾಕಂದರೆ ಬೆಂಗಳೂರು ಥರ ಎಲ್ಲ ತಿನ್ನೋದಕ್ಕೆ ಅದು ಬೇಕು ಇದು ಬೇಕಂತ ಏನೂ ಸಿಕ್ಕಿರೋದಿಲ್ಲ, ಊಟ ಅಷ್ಟೇ ಇಲ್ಲಿ.
ಹಾಗಾಗಿ ಊಟ ತುಂಬ ರುಚಿಯಾಗಿ ಅನಿಸುತ್ತೆ. ನನ್ನ ಮಗಳು ಕೂತ್ಕೊಂಡು ಮಾಡೋಕ್ಕೆ ಕೆಲಸ ಇಲ್ಲ ಅಂತ ಮೇಣದ ಬತ್ತಿನ ಸರ್ಕಸ್ ಮಾಡಿ ಕರಗಿಸಿ, ಏನೂ ಇಲ್ಲಮ್ಮ ಏನು ಮಾಡಲಿ ಒಬ್ಬಳೇ ಬೇಜಾರಾಗ್ತಾಯಿದೆ ಅಂತ ಸರ್ಕಸ್ ಹೊಡಿತಾಳೆ. ಇದಿಷ್ಟು ನಮ್ಮ ಕೆಲಸ ಆಗಿತ್ತು. ನಾಳೆ ದೇವಸ್ಥಾನಕ್ಕೆ ಹೋಗಬೇಕು, ಹಾಗಾಗಿ ಇವತ್ತೆಲ್ಲ ತಲೆ ಸ್ನಾನ ಮಾಡ್ಕೊಂಬಿಟ್ವಿ. ಸ್ನಾನ ಮಾಡಿ ನಾಳೆ ಜಸ್ಟ್ ಹಾಗೆ ಮೇಲೆ ಹಿಂಗೆ ನೀರು ಉಯ್ಕೊಂಡು ಹೋಯ್ತಾ ಇರ್ಬೋದು. ತಲೆ ಉಜ್ಜೋದೇ ಲೇಟ್. ನೆನ್ನೆ ಎಲ್ಲ ಎಣ್ಣೆ ಹಚ್ಚಿದ್ದೆ, ಜರ್ನಿ ಮಾಡಿ ಬಂದು ತಲೆನೋವು ಬಂದಿತ್ತು ಫುಲ್ಲು. ನನ್ನ ಮಗಳು ಅಂತೀನೋ ಬಿಸಿಲಿದ್ದೀನಿ, ದಯವಿಟ್ಟು ಹಿಂಸೆ ಕೊಡಬೇಡಮ್ಮ ಅಂತ. ಹೀಗಿತ್ತು ಇವತ್ತಿನ ಡೇ. ಬೆಳಗ್ಗೆಯಿಂದ ಬರೀ ಕೆಲಸ ಇದೇ ಆಯಿತು. ಇನ್ನು ನಾಳೆ ನಮ್ಮ ಜಾತ್ರೆದೆಲ್ಲ ಇರುತ್ತೆ ಅನಿಸುತ್ತೆ. ಜಾತ್ರೆಗೆ ಹೋಗ್ತೀವಾ ಮತ್ತು ಏನೇನು ಮಾಡ್ತೀವಿ, ಅಥವಾ ನಾಳೆ ಬೆಂಗ್ಳೂರಿಗೆ ಹೊರಡ್ತೀವಾ, ನಾಡಿದ್ದು ಹೊರಡ್ತೀವಾ, ಏನೂ ಗೊತ್ತಿಲ್ಲ. ಎಷ್ಟು ದಿನ ಇರ್ತೀವಿ ಅಂತಲೂ ಗೊತ್ತಿಲ್ಲ. ಇವತ್ತು ಹೆಂಗೋ ನಮ್ಮ ಟೊಮೆಟೊ ಸಾಂಬಾರಿಗೆಲ್ಲ, ಸಾರಿ ಮೀನು ಸಾಂಬಾರಿಗೆ ಟೊಮೆಟೊ ನಮ್ಮ ಪುಣ್ಯಕ್ಕೆ ನಾವು ನೆನೆ ಕಿತ್ಕೊಂಬಂದಿದ್ವಲ್ಲ ಫ್ರೆಂಡ್ಸ್, ಅದೇ ಟೊಮೆಟೊ ಹಾಕಿದ್ದು ಇನ್ನೂ ಇದೆ, ಅಷ್ಟೊಂದು ಬಿಟ್ಟಿತ್ತು. ಇವತ್ತು ಹೋಗಲೇ ಇಲ್ಲ, ನಾನು ಹೋಗಿದ್ದು ಇನ್ನೂ ಒಂದಷ್ಟು ಕಿತ್ಕೊಂಬರ್ತಾಯಿದ್ದೆ. ಏನು ಸಕ್ಕತ್ತಾಗಿದೆ ಗೊತ್ತಾ ಟೊಮೆಟೊ ನೋಡಿ. ನಿನ್ನೆ ಸ್ವಲ್ಪ ಕಾಯಂಗಿತ್ತು, ಇವತ್ತೆಲ್ಲ ಹಣ್ಣಾಗಿದ್ದಾವೆ. ಸ್ವೀಟಾಗಿದೆ ಟೊಮೆಟೊ ಮಾತ್ರ ಇದು. ಇವತ್ತೆಲ್ಲ ಇದೆ ಸಾಂಬಾರಿಗೆ ಯೂಸ್ ಮಾಡಿರೋದು ನಾನು ಟೊಮೆಟೊನ. ಇಷ್ಟೇ ಅಪ್ಪ ಇರೋದು ನೋಡಿ, ಇಷ್ಟು ಸಣ್ಣ ಟೊಮೆಟೊ. ಸಖತ್ತಾಗ ಪಟ ಪಟ ಕೆಲಸ ಮಾಡಬೇಕೀಗ. ಫಿಶ್ ಇದೋಗ್ತಾ ಇದೆ, ಇಡಬೇಕು.